Hi guys, hi everyone, welcome back to Nayana's YouTube channel. ನಿಮ್ಮೆಲ್ರಿಗೂ ಇವತ್ತು ಒಂದು ಒಳ್ಳೆ ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಏನದು ಅಂದರೆ ಬಿಸಿಬೇಳೆಭಾತ್. ಅದನ್ನು ಮಾಡೋಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಒಂದು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ ಆ್ಯಂಡ್ 1 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ಪಷ್ಟು ಹೆಸ್ರುಬೇಳೆ ತೊಗೊಂಡಿದ್ದೀನಿ, ಆಮೇಲೆ ಒಂದೆರಡು ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ ಆ್ಯಂಡ್ 1 ಕಪ್ಪಷ್ಟು ಬಟಾಣಿ ತೊಗೊಂಡಿದ್ದೀನಿ. ಆ್ಯಂಡ್ ಜಾಸ್ತಿ ತೊಗೋಬೇಡಿ ಹುಣಸೆ ರಸನ, ಸ್ವಲ್ಪ ತೊಗೊಳ್ಳಿ. ಒಂದು ಅರ್ಧ ಕಪ್ಪಷ್ಟು ಹುಣಸೆ ರಸ ತೊಗೊಂಡಿದ್ದೀನಿ. ಆಮೇಲೆ 1 ಕಪ್ಪಷ್ಟು ಬೀನ್ಸ್ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ ಆ್ಯಂಡ್ 1 ಕಪ್ಪಷ್ಟು ಟೊಮೆಟೊ ಆ್ಯಂಡ್ ಒಂದು ಸ್ವಲ್ಪ ಒಂದು 7-8 ಪೀಸ್ ಕೊಬ್ಬರಿ, ಆಮೇಲೆ ಒಂದು 3 ಒಣಮೆಣ್ಸಿಕಾಯಿ, ಆಮೇಲೆ ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಶುಂಠಿನ ತುರಿದಿಟ್ಕೊಂಡಿದ್ದೀನಿ ನಾನು, ನೀವು ಹಂಗೆ ತುರ್ಕೊಳ್ಳಿ. ಆ್ಯಂಡ್ ಮಸಾಲದಲ್ಲಿ ಬಂದರೆ ಜೀರಿಗೆ 1 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಟರ್ಮರಿಕ್ ಪೌಡರ್ 1 ಹಾಫ್ ಟೇಬಲ್ ಸ್ಪೂನ್ ಆ್ಯಂಡ್ ಚಕ್ಕೆ ಪುಡಿ ಆದಷ್ಟು ಕಡಿಮೆ ತೊಗೊಳ್ಳಿ, 1 ಹಾಫ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಅದೇ ಫ್ರೇಗ್ರೆನ್ಸ್ ಬಂದ್ಬಿಡುತ್ತೆ. ಆಮೇಲೆ ಇದು ಮೇನ್ ಇಂಗ್ರೀಡಿಯಂಟ್ ಬಿಸಿಬೇಳೆಭಾತ್ ಪೌಡರ್. ನಿಮಗೆ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ, ನಾನು ಜಾಸ್ತಿ ಯೂಸ್ ಮಾಡಲ್ಲ ನಮ್ಮ ಮನೇಲಿ, ಹಂಗಾಗಿ ಒಂದು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಸೊ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಾಡೋದು ಹೇಗೆ ಅನ್ನೋಕ್ಕಿಂತ ಮುಂಚೆ ಈ ಅಕ್ಕಿ ಮತ್ತು ಬೇಳೆಗಳನ್ನ ತೊಳೆದಿಟ್ಕೊಳ್ಳೋಣ ಬನ್ನಿ. ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಮಾತ್ರ 1-2 ಮಿನಿಟ್ಸ್ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ, ಯಾಕೆಂದರೆ ಅದು ಪಾಲಿಶ್ ಎಲ್ಲ ಮಾಡಿರ್ತಾರಲ್ಲ, ಅದ್ರದ್ದು ಸ್ವಲ್ಪ ಹೋಗಲಿ ಎಲ್ಲ ಕಲರೆಲ್ಲ ಅಂತ. ಸೊ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಎಣ್ಣೆ ಕಾಯ್ದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಆ್ಯಡ್ ಮಾಡೋಣ. ಈಗ ಎಣ್ಣೆ ಕಾಯ್ದಿದೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಆ್ಯಡ್ ಮಾಡ್ತೀನಿ. ಶುಂಠಿನ ತುರಿದಿಟ್ಕೊಳ್ಳಿ, ಓಕೆನಾ? ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿದೆ. ಈಗ ಒಣಮೆಣ್ಸಿಕಾಯಿ ಮತ್ತು ಕೊಬ್ಬರಿನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಬಾಡಿಸ್ಕೊಳ್ಳಿ. 5 ಮಿನಿಟ್ಸ್ ಎಲ್ಲ ಬೇಡ, 1-2 ಮಿನಿಟ್ಸ್ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಕೊಬ್ಬರಿ ಒಂದು ಸ್ವಲ್ಪ ಬ್ರೌನ್ ಬರಬೇಕು, ಆ ಥರ ಬಾಡಿಸ್ಕೊಳ್ಳಿ, ಓಕೆನಾ? ಈಗ ನೋಡಿ ಕೊಬ್ಬರಿ ಬ್ರೌನ್ ಬಂದಿದೆ. ಈಗ ನೆಕ್ಸ್ಟ್ ಈರುಳ್ಳಿ ಆ್ಯಡ್ ಮಾಡೋಣ. 1 ಕಪ್ ಈರುಳ್ಳಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಹಸಿ ಸ್ಮೆಲ್ ಹೋಗೋವರೆಗೂ. ನೋಡಿ ಈಗ ಈರುಳ್ಳಿನ ಬೆಂದಿದೆ, ಸ್ವಲ್ಪ ಬೇಯಿಸ್ಕೊಳ್ಳಿ, ತುಂಬ ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಚೂರು ಬ್ರೌನ್ ಬರೋವರೆಗೂ. ಆಮೇಲೆ ಟೊಮೆಟೊ ಆ್ಯಡ್ ಮಾಡೋಣ. 1 cup tomato.
ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ನೋಡಿ, ಟೊಮೆಟೊನೂ ಫ್ರೈ ಆಗಿದೆ. ಟೊಮೊಟೊ ಫುಲ್ ಇಚ್ಕೋಗೋವರೆಗೂ ಬೇಯಿಸ್ಕೋಬೇಡಿ, ಯಾಕೆ ಅಂದರೆ ತುಂಬ ವಿಷಲ್ ಹಾಕಿಸ್ತೀವಲ್ಲ, ಆಗ ಆಮೇಲೆ ಇನ್ನೂ ಸಿಗ್ದಂಗೆ ಬಾಯಿ ಬಾಯಿಗೆ ಸಿಗ್ದಂಗೆ ಆಗೋಗುತ್ತೆ. ಆಮೇಲೆ ಅದು ಹಾಕಾದ್ಮೇಲೆ ಟೊಮೆಟೊ ಎಲ್ಲ ಬೆಂದಾದಮೇಲೆ 1 ಕಪ್ಪಷ್ಟು ಕ್ಯಾರೆಟ್ ಆ್ಯಡ್ ಮಾಡ್ಕೊಳ್ಳಿ. ಕ್ಯಾರೆಟ್ ಸ್ವಲ್ಪ ಬೇಯಲಿ, ಅದ್ರ ಜೊತೆಗೆ ಬೀನ್ಸ್ನು ಆ್ಯಡ್ ಮಾಡ್ಕೊಬಿಡಿ. ನೋಡಿ, ಬೀನ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯಲಿ, ಬೆಂದಾದಮೇಲೆ ಬಟಾಣಿ ಆ್ಯಡ್ ಮಾಡೋಣ. ನೋಡಿ, ಕ್ಯಾರೆಟ್ ಸ್ವಲ್ಪ ಫ್ರೈ ಆಗಿದೆ. ಈಗ ಬಟಾಣಿ ಆ್ಯಡ್ ಮಾಡ್ತೀನಿ. ನಾನು ಯಾಕೆ ಈಗ ಬಟಾಣಿ ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ರಾತ್ರಿನೇ ನೆನಾಕಿದ್ದೆ, ಹಂಗಾಗಿ ಸ್ವಲ್ಪ ಅದು ನೆಂದಿರುತ್ತಲ್ಲ, ಜಾಸ್ತಿ ಹೊತ್ತೇನು ಬೇಡ ಅದು ಬೇಯೋಕ್ಕೆ, ಹಂಗಾಗಿ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಆದರೂ ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಆಮೇಲೆ ತುಂಬ ಸ್ಮ್ಯಾಶ್ ಆಗೋಗ್ಬಿಡುತ್ತೆ, ಬಾಯಿಗೆ ಸಿಗಲ್ಲ ಅದು. ಆಮೇಲೆ ಲಾಸ್ಟಿಗೆ ಜಾಸ್ತಿ ವಿಷಲ್ ಹಾಕಿಸ್ತೀವಲ್ಲ ಆಗ, ಸೊ ಹಂಗಾಗಿ ಈಗ ಆ್ಯಡ್ ಮಾಡ್ಕೊಳ್ಳಿ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈ ಮಸಾಲಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಜೀರಿಗೆ, ಅರಿಶಿನದ ಪುಡಿ, ಸ್ವಲ್ಪ ಚಕ್ಕೆ ಪುಡಿ ಆ್ಯಂಡ್ ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್. ನೋಡಿ, ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹುಣಸೆ ರಸ ಆ್ಯಡ್ ಮಾಡಿ. ತುಂಬ ಜಾಸ್ತಿ ಹುಣಸೆ ರಸ ಆ್ಯಡ್ ಮಾಡಬೇಡಿ, ಯಾಕೆ ಅಂದರೆ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಹುಣಸೆ ರಸನ ಕಡಿಮೆ ಆ್ಯಡ್ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ತರಕಾರಿ ಎಲ್ಲ ಒಂದು 2 ಮಿನಿಟ್ಸ್ ಹುಣಸೆ ರಸದಲ್ಲಿ ಬೇಯಲಿ. ಬೆಂದಾದಮೇಲೆ ಬೇಳೆ ಮತ್ತು ಅಕ್ಕಿ ಆ್ಯಡ್ ಮಾಡಿ ಆಮೇಲೆ ನೀರು ಹಾಕೋಣ. ಈಗ ಹೆಸ್ರು ಬೇಳೆ ಆ್ಯಡ್ ಮಾಡ್ಕೊಳ್ತೀನಿ. ತೊಳೆದಿಟ್ಕೊಂಡಿರೋ ಅಂಥದ್ದನ್ನ ತೊಳೆದಿಟ್ಟಿದ್ದೀನಲ್ಲ, ಹಂಗಾಗಿ ಅದು ಬರ್ತಾನೆ ಇಲ್ಲ. ಈಗ ತೊಗರಿ ಬೇಳೆನೂ ಕೂಡ ಆ್ಯಡ್ ಮಾಡ್ಕೊಬಿಡೋಣ. ಅದು ನೆನೆಸಿಟ್ಟಿದ್ನಲ್ಲ, ನೀರೆಲ್ಲ ಸೋರಿಸಿ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದೊಂಚೂರು ಫ್ರೈ ಆಗಲಿ. ಫ್ರೈ ಆದಮೇಲೆ ಅಕ್ಕಿ ಆ್ಯಡ್ ಮಾಡೋಣ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ನೀರು ಬಿಡ್ಕೊಂಡಿದೆ ನೋಡಿ. ಅದು ಹುಣಸೆ ರಸ ಎಲ್ಲ ಹಾಕಿದ್ನಲ್ಲ ಅದು. ಈಗ ಅಕ್ಕಿ ಆ್ಯಡ್ ಮಾಡೋಣ. ನಾನು 1 ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ನೀವು ಎಷ್ಟು ಬೇಕಾದರೂ ತಗೊಳ್ಳಿ. ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ. ಒಂದು 2 ಮಿನಿಟ್ಸ್ ಆದಮೇಲೆ ನೀರು ಆ್ಯಡ್ ಮಾಡೋಣ. ನಾನು ಇದರಲ್ಲಿ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಅದ್ರ ತ್ರಿಬಲ್ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ತೀನಿ, ಯಾಕೆಂದರೆ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ತುಂಬ ತಳ ಹೊತ್ಬಿಡುತ್ತೆ. ಆಯಿತಾ?
ನೀರು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಅಂದರೆ ತಳ ಒತ್ಬಿಡುತ್ತೆ, ಆಮೇಲೆ ತಿನ್ನೋಕ್ಕಾಗಲ್ಲ, ಬರೀ ಒತ್ತೊತ್ತಿರೋ ಸ್ಮೆಲ್ಲೇ ಬರುತ್ತೆ. ಹಂಗಾಗಿ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಈಗ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪು ಮತ್ತು ಖಾರ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ, 1-2 ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಖಾರ ಪುಡಿ ಖಾರ ಇದ್ದರೆ ಜಾಸ್ತಿ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸ್ವಲ್ಪ ಮೆಣ್ಸಿಕಾಯಿನೂ ಹಾಕಿರ್ತೀವಲ್ಲ, ಒಣ ಮೆಣ್ಸಿಕಾಯಿ, ಅದು ಕೂಡ ಖಾರ ಆಗಿರುತ್ತೆ. ಈಗ ಖಾರ ಪುಡಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ, ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಇದು ಕುದ್ದಾದ್ಮೇಲೆ ಮುಚ್ಚಳ ಹಾಕ್ಬಿಡೋಣ. ಮುಚ್ಚಳ ಹಾಕಿ ಒಂದು 6ರಿಂದ 7 ವಿಷಲ್ ಹಾಕ್ಸೋಣ. ಏನಕ್ಕೆ ಅಂದರೆ ಫುಲ್ ಎಲ್ಲ ಸ್ಮ್ಯಾಶ್ ಆಗಬೇಕಲ್ಲ ಬೇಳೆ ಎಲ್ಲ, ಹಂಗಾಗಿ. ಇದು ನೋಡಿ, ಈಗ ಲೈಟಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಮೇಲೆಲ್ಲ ಬಬಲ್ಸ್ ಬರ್ತಾಯಿದೆ. ಈಗ ಒಂದು ಸಲ ತಿರುಗಿಬಿಟ್ಟು ಕ್ಲೋಸ್ ಮಾಡಿಬಿಡಿ, ಓಕೆನಾ? ಕ್ಲೋಸ್ ಮಾಡಿದ್ದೀನಿ. ಈಗ ನಾನು ಒಂದು 7ರಿಂದ 8 ವಿಷಲ್ ಹಾಕಿಸ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್. ಗೈಸ್, ಈಗ ಇದು 6ರಿಂದ 7 ವಿಷಲ್ ಆಗಿದೆ. ಈಗ ತೆಗಿಯೋಣ, ಹೇಗಾಗಿದೆ ಅಂತ ನೋಡೋಣ. ಗಮ್ ಅಂತಿದೆ ತೆಗ್ದಿದ ತಕ್ಷಣ. ನೋಡಿ, ರೆಡಿ ಆಗಿದೆ, ತಿನ್ನೋದಷ್ಟೇ. ಈಗ ನಾನು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ, ಬನ್ನಿ ನೋಡೋಣ ಹೇಗಿದೆ ಅಂತ. ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Okay, let's meet in next video. Okay, bye. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.